ಒಂದು ಏಳ್ನೂರು ಕೋಟಿ ರೂಪಾಯಿ Kunigal ಮತ್ತು ರಾಮನಗರ ಜಿಲ್ಲೆಗೆ ನೀರು ತೊಗೊಂಡೋಗ್ಬೇಕು ಅಂತೇಳಿ ಒಂದು ಯೋಜನೆ ಮಾಡಿದ್ದಾರೆ. ಚುನಾವಣೆ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತರಾತುರಿಯಲ್ಲಿ ಈ ಯೋಜನೆಯನ್ನು ಅಪ್ರೂವಲ್ ಮಾಡಿದ್ದಾರೆ. ಇದರಲ್ಲಿ ಕ್ಲಾ ಕ್ಲಿಯರ್ ಆಗಿದೆ, DKShivakumar ಅವರು ಜಲಸಂಪನ್ಮೂಲ ಸಚಿವರಾಗಿ ತನ್ನ ಅಣ್ಣ, ತಮ್ಮನ ಅಣ್ಣನವರು, ತನ್ನ ತಮ್ಮ ಡಿ ಕೆ ಸುರೇಶ್ ಅವರು ಗೆಲ್ಲಬೇಕು, ಏನಾದರೂ ಮಾಡಿ ತಂತ್ರಗಾರಿಕೆ ಮಾಡಿ ಗೆಲ್ಲಬೇಕು ಅಂತೇಳಿ ಈ ಯೋಜನೆಯನ್ನು ಅನುಷ್ಠಾನ ಮಾಡಿ ತೊಗೊಂಡೋಗಿದ್ದಾರೆ. ಇದರಲ್ಲಿ ಒಂದು ಡ್ರಾಪು ನೀರು ಬರಲ್ಲ. ನಾನು ಮಾಗಡಿಯಲ್ಲಿ ಬಾಲಕೃಷ್ಣ ಅವರು ಸಿಕ್ಕಿದ್ರು ನಿನ್ನೆ, ಯಾವುದೋ ಒಂದು ಹೋಟ್ಲಲ್ಲಿ ಸಿಕ್ಕಿದಾಗ ಸ್ಪಷ್ಟವಾಗಿ ಹೇಳಿದ್ದೇನೆ, ಅರವತ್ತೈದು ಕೆರೆ ಅಲ್ಲ, ಆರು ಕೆರೆಗೂ ನೀರು ಬರಲ್ಲ. ಇದು ಸ್ಟಂಟ್. ಇದು ಯಾವುದೇ ಈ ನೀರಾವರಿ, ಕಾವೇರಿ ನೀರಾವರಿ ನಿಗಮ ಇದೆಯಲ್ಲ, ಇದೊಂದು ಫೇಕ್ ಇಲಾಖೆ ಇದು. ಇದನ್ನು ಫಸ್ಟ್ ಮುಚ್ಚಬೇಕು. ಯಾವುದೇ ಯೋಜನೆ ಮಾಡಬೇಕಾದ್ರೆ ಕ್ಲಾರಿಟಿ ಇರಬೇಕು ಅವ್ರಿಗೆ. ಅಂದರೆ ಒಂದು ಯೋಜನೆ ಮಾಡಿದ್ರೆ ಹತ್ತು ಕೆರೆಗೆ ಮಾಡಿದ್ರೆ ಹತ್ತು ಕೆರೆಗೆ ನೀರು ತುಂಬಿಸುವಂಥ ಯೋಜನೆ ಮಾಡಬೇಕು. ಇವರು ಅರವತ್ತೈದು ಕೆರೆಗೆ ಜನಗಳಿಗೆ ಎಲ್ರಿಗೂ ಬಾಯಲ್ಲಿ ನೀರು ಬರೆಸ್ತಾರೆ, ಒಂದು ಡ್ರಾಪ್ ನೀರು ಕೂಡ ಬರಲ್ಲ. ಅದರಿಂದ ಇದು first of all it's a scam project. ಅಂದರೆ ಎಪ್ಪತ್ತನೇ ಎಪ್ಪತ್ತ್ಮೂರನೇ ಕಿಲೋಮೀಟ್ರಲ್ಲಿ ಓಪನ್ ಮಾಡ್ತಾರೆ. ಆ ಎಪ್ಪತ್ತ್ಮೂರನೇ ಕಿಲೋಮೀಟ್ರಲ್ಲಿ ಎಕ್ಸ್ಪ್ರೆಸ್ ಚಾನಲ್ ಅಂತ ಮಾಡ್ಕೊಂಡು ನೂರ ಅರವತ್ತೇಳನೇ ಕಿಲೋಮೀಟ್ರ್ ಲಿಂಕ್ ಮಾಡ್ತಾರೆ, ಶಾರ್ಟ್ ಕಟ್ ಮಾಡಿ. ಅಂದರೆ ಪ್ಯಾರಲಲ್ ಆಗಿ ಇನ್ನೊಂದನ್ನ ಲೈನ್ನ ಮಾಡಿ ತೊಗೊಂಡು ಹೋಗುವಂಥದ್ದು. ಇವತ್ತು ಮಾಡರ್ನೈಸೇಷನ್ ಆದಮೇಲೆ zero to one seventy two modernisation ಆಗಿದೆ. ಏಳ್ನೂರು ಕೋಟಿ ಸರ್ಕಾರ ಖರ್ಚು ಮಾಡಿದೆ. ಪುನಃ ಆ ಚಾನಲ್ ಇರಬೇಕಾದ್ರೆ ಮಾಡರ್ನೈಸ್ ಮಾಡಿ ಅಗಲೀಕರಣ ಮಾಡಿದ್ಮೇಲೆ ಪುನಃ ಇನ್ನೊಂದು ಪ್ರಾಜೆಕ್ಟ್ ಎಂಟುನೂರು ಕೋಟಿ ಕೊಡುವಂಥದ್ದು ಏನಿದೆ. ನೀರಾವರಿ ಪ್ರಾಜೆಕ್ಟ್ ಅಂದರೆ ಬರೀ ರಾಜಕೀಯ ಪಕ್ಷಗಳಿಗೆ ಪಾರ್ಟಿ ಫಂಡ್ ಮಾಡ್ಕೊಳ್ಳುವಂಥ ಪ್ರಾಜೆಕ್ಟ್ಗಳು. ಇದರಿಂದ ಒಂದು ಡ್ರಾಪ್ ನೀರು ಬರಲ್ಲ. ಆದ್ದರಿಂದ ನಾನಿವತ್ತು DKShivakumar ಅವ್ರಿಗೆ ಹೇಳ್ತೀನಿ, ಈ ಪ್ರಾಜೆಕ್ಟ್ ಏನಿದೆ ತಕ್ಷಣ ಕೈ ಬಿಡಬೇಕು, ತಕ್ಷಣ ಕೈ ಬಿಡಬೇಕು. ಇದು ಏನಂದರೆ ಪ್ಯಾರಲಲ್ ಆಗಿ ಇನ್ನೊಂದು ಲೈನ್ ತೊಗೊಂಡೋಗಿ ಸೇಮ್ ಚಾನಲ್ಗೆ ಲಿಂಕ್ ಮಾಡುವಂಥದ್ದು. ಏನು ಮೇಜರ್ ನಮ್ಮದೊಂದು Tumkuru ಟು ಹೇಮಾವತಿ ಹಾಸನಿಂದ ಇದೆ, ಅದಕ್ಕೆ ಇನ್ನೊಂದು ಪ್ಯಾರಲಲ್ ಹಾಕ್ಬಿಟ್ಟು ಅಲ್ಲಿ ಕನೆಕ್ಟ್ ಮಾಡುವಂಥದ್ದು ಇದು project. Is a fake project. ಮತ್ತು ಇದು ಮೋಸದ ಪ್ರಾಜೆಕ್ಟ್, ದುಡ್ಡು ಹೊಡೆಯುವಂಥ ಪ್ರಾಜೆಕ್ಟು, ಚುನಾವಣೆ ಇದಕ್ಕೋಸ್ಕರ ಮಾಡಿರುವಂಥ ಪ್ರಾಜೆಕ್ಟ್. ನಾನಿವತ್ತು ಕ್ಲಿಯರ್ ಕಟ್ಟಾಗಿ DKShivakumar ಅವ್ರಿಗೆ ವಿನಂತಿ ಮಾಡಲ್ಲ, ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. Tumkuru ಜಿಲ್ಲೆಯ ರಾಜಕಾರಣದಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಯೋಜನೆಯನ್ನು ನಿಲ್ಲಿಸಬೇಕು ಅಂತೇಳಿ ಒಗ್ಗಟ್ಟಿನಿಂದ ಹೇಳ್ತಿದ್ದೇವೆ. ಏನಾದರೂ ನೀವು ನಿಲ್ಲಿಸ್ತಲೇ ನೀವು ಮೊಂಡುತನ ತೋರಿಸಿದ್ರಿ ಅಂತ ಹೇಳಿದ್ರೆ ಇದರದ ಕಾನ್ಸಿಕ್ವೆನ್ಸಸ್ನ ನೀವೇ ಎದುರಿಸಬೇಕಾಗುತ್ತೆ.